Dear students, welcome back to Shivamurthy's Academy YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು second P U C English question ಪೇಪರ್ಗೆ ಸರಿಯಾದ ಉತ್ತರವನ್ನು ನೋಡ್ತಾ ಹೋಗೋಣ. ಮೊದಲನೇ ಕ್ವಶನ್ಗೆ ಸರಿಯಾದ ಉತ್ತರ ರಿಚ್ ಜ್ಯುವೆಲ್ ಆಗಿರುತ್ತೆ. ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ option B sorry option C soul ಆಗಿರುತ್ತೆ. ಎರಡನೇ ಕ್ವಶನ್ಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿರುತ್ತೆ. ಹಾಗೆ ಮೂರನೇ ಕ್ವಶನ್ಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರುತ್ತೆ, ಮೆರಿಸಿಲಾ. ನಾಲ್ಕನೇ ಕ್ವಶನಿಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರುತ್ತೆ, ಎ ಕ್ರೌಡ್ ಆಫ್ ಸ್ಟಾರ್ಸ್. ಐದನೇ ಕ್ವಶನಿಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಡಿ ಆಗಿರುತ್ತೆ, ನೇಟಿವ್ ಇಂಟೆಲಿಜೆನ್ಸ್. ಸಿಕ್ಸ್ತ್ ಕ್ವಶನ್ಗೆ ಸರಿಯಾದ ಉತ್ತರ ಆಪ್ಷನ್ ಎ ಆಗಿರುತ್ತೆ. ಹಾಗೆ ಸೆವೆಂತ್ ಕ್ವಶನ್ಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರುತ್ತೆ, both statements and reasons are true. Eighth ಕ್ವಶನ್ಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರುತ್ತೆ. ನೈನ್ತ್ ಕ್ವಶನ್ನಿಗೆ ಸರಿಯಾದ ಉತ್ತರ ಆಪ್ಷನ್ ಎ ಆಗಿರುತ್ತೆ. ಟೆಂತ್ ಕ್ವಶನಿಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿರುತ್ತೆ. ಪ್ಯಾಸಿವ್ ವಾಯ್ಸ್ ನೋಡ್ತಾ ಹೋಗೋಣ. ಸೊ ಪ್ಯಾಸಿವ್ ವಾಯ್ಸ್ ಎಲ್ಲರೂ ಕೂಡ ಅಟೆಂಡ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಯಾವ ರೀತಿಯಾಗಿ ಹೇಳ್ಕೊಟ್ಟಿದ್ದೆ ಅದೇ ರೀತಿ ಬಂದಿದೆ. ಸೊ ಇಲ್ಲಿ ಮರ್ಡರ್ ಅಂತ ಇದೆ, ಎಸ್ ಬಂದಿಲ್ಲ, ಹಾಗಾಗಿ ವಾಸ್ನ ತಗೋತಾ ಇದ್ದೀರಾ. ಕಮಿಟ್ ಇರೋದು ಕಮಿಟೆಡ್ ಆಗುತ್ತೆ. ಕ್ರಿಮಿನಲ್ ಇದೆ, ಎಸ್ ಬಂದಿಲ್ಲ, ಕ್ರಿಮಿನಲ್ಸ್ ಇಲ್ಲ ಅಲ್ಲಿ, ಜಸ್ಟ್ ಕ್ರಿಮಿನಲ್ ಇರೋದು, ಹಾಗಾಗಿ ವಾಸ್ ಬರುತ್ತೆ. ಸೆಂಟೆನ್ಸ್ ಇರೋದು ಸೆಂಟೆನ್ಸ್ಡ್ ಆಗುತ್ತೆ. ಅಗೇನ್ ಇಲ್ಲಿ ಕ್ರಿಮಿನಲ್ ಅಂತ ಇದೆ ಹಿಂದಿನ ವರ್ಡು, ಸೊ ವಾಸ್ ಬರುತ್ತೆ, ವಾಸ್ ಆಸ್ಕಡ್. ಫಸ್ಟ್ಗೇನು was was committed, was sentenced, was asked ಆಯಿತು. ನೆಕ್ಸ್ಟ್ ಟ್ವೆಲ್ತ್ ಕ್ವಶನಿಗೆ ಮೊದಲನೇ ಡ್ಯಾಶಿಗೆ ಲೀಪ್ ಆನ್ ಬೌಂಡ್ಸ್ ಅಂತ ಬರುತ್ತೆ. ಮೊದಲನೇ ಡ್ಯಾಶಿಗೆ ಲೀಪ್ಸ್ ಆ್ಯಂಡ್ ಬೌಂಡ್ಸ್ ಬರುತ್ತೆ. ಎರಡನೇ ಡ್ಯಾಶಿಗೆ ಟು ಲುಕ್ ಅಪ್ ಟು ಬರುತ್ತೆ. ಇನ್ನು ಇದು ಎಂಥದ್ದು, ಇದನ್ನು ಕೂಡ ನಾನು ಹೇಳ್ಕೊಟ್ಟಿದ್ದೆ. ಫಸ್ಟು ಪ್ಯಾರಾಗ್ರಾಫ್ನ ಓದ್ಕೊಂಡು ಅರ್ಥ ಮಾಡ್ಕೊಳ್ಳಿ, ನಂತರ ನಿಮಗೆ ಗೊತ್ತಾಗುತ್ತೆ. ವೇರಿಗೆ ಕಾಲೇಜ್ ಆಡಿಟೋರಿಯಂ ಬರುತ್ತೆ, ಹೂಗೆ ಚೀಫ್ ಗೆಸ್ಟ್ ಬರುತ್ತೆ, ವಿಚ್ಚಿಗೆ ರಿದಮ್ಯಾಟಿಕ್ ಸಾಂಗ್ಸ್ ಬರುತ್ತೆ, ದೇಗೆ ಸ್ಟೂಡೆಂಟ್ಸ್ ಬರುತ್ತೆ, ಇಟ್ಟಿಗೆ ಕಾಲೇಜ್ ಡೇ ಬರುತ್ತೆ. ಇನ್ನು ತ್ರೀ ಮಾರ್ಕ್ಸ್ ಟೂ ಮಾರ್ಕ್ಸ್ ಎಲ್ಲ ಅಟೆಂಡ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ತ್ರೀ ಮತ್ತು ಫೋರ್ ಮಾರ್ಕ್ಸಿಗೆ ಅವ್ರು ಏನೇ ಕ್ವಶನ್ ಕೇಳಿದ್ರು ಸಮ್ಮರಿ ಬರೀರಿ ಅಂತ ಹೇಳಿದ್ದೆ. ಪ್ಯಾಸೇಜ್ನ ಒಂದ್ಸಲ ಓದ್ಕೊಳ್ಳಿ, ಅದಕ್ಕೆ ಆನ್ಸರ್ಸ್ನ ನಾವು ನೋಡ್ತಾ ಹೋಗೋಣ. ಸೊ ಇಲ್ಲಿ ಎ ಕ್ವಶನಿಗೆ ಏನು ಬರುತ್ತೆ? Due to poverty and lack of facilities whom did Thimmakka marry? Bikale Chikkayya of Hulikal village. Where was Saalumarada Thimmakka born? Gubbi taluk, Tumakuru district, Karnataka. Saalu Saalumarada Thimmakka is known as tree tree woman. Why did Thimmakka want to end her life? Because she couldn't conceive. Which trees did Thimmakka and her husband plant? ಯಾವುದು? Banyan tree. Name the environmental organisation which is named after the Thimmakka in U S. Thimmakka's resource for the environmental education. ಇದು ಪೊಯಮ್ ಕೂಡ ಅಟೆಂಡ್ ಮಾಡಿರ್ತೀರ ಅಂದ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ Grammar ಪಾರ್ಟು ಮತ್ತು ತ್ರೀ ಮಾರ್ಕ್ಸ್ದು ಟೂ ಮಾರ್ಕ್ಸ್ದು ನೆಕ್ಸ್ಟು ವೀಡಿಯೋದಲ್ಲಿ ಕಂಪ್ಲೀಟ್ ಅಪ್ ಅಪ್ಲೋಡ್ ಮಾಡಿಕೊಡ್ತೀನಿ. ಆ ಎಲ್ಲ ವೀಡಿಯೋಸು ಸಿಗಬೇಕು ಅಂತಂದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. Thank you.